ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರೋಗ ನಿವಾರಣಾ ಶಕ್ತಿ ಹಿರಿಯರ ಪದತಲದಲ್ಲಿ. ನಾನು ಅಲ್ಮೋರಾದ ಕಾಸರಾದೇವಿಗೆ ಹೋಗಿದ್ದಾಗ ಅಲ್ಲಿ ಪಾಶ್ಚಾತ್ಯ ದೇಶದ ಪ್ರಸಿದ್ಧ ಚಿತ್ರಗಾರನೊಬ್ಬನನ್ನು ಮತ್ತು ಬೌದ್ಧ ಸನ್ಯಾಸಿಯೊಬ್ಬರನ್ನು ಭೇಟಿ ಮಾಡಿದ್ದೆ. ಅವರು ನಿರ್ಜನವಾದ ಹಿಮಾಲಯ ಶಿಖರಗಳ ನೋಟದ ಆನಂದವನ್ನನುಭವಿಸುತ್ತಾ ಒಂದು ಸಣ್ಣ ಗುಡಿಸಿಲಿನಲ್ಲಿರುತ್ತಿದ್ದರು. ಅವರು ಪರ್ವತಗಳೊಡನೆ ನಿರಂತರವಾಗಿ ಸಂಭಾಷಿಸುತ್ತಿದ್ದರಲ್ಲದೆ ಆಲ್ಪ್ಸ್ ಮತ್ತಿತರ ಪರ್ವತಗಳ ಹಾಗೆ ಹಿಮಾಲಯ ಪರ್ವತಗಳು ಕೇವಲ ಸುಂದರವಾದುವು ಮಾತ್ರವಲ್ಲದೆ ಜೀವಂತವಾದುವು ಕೂಡ ಎಂಬುದನ್ನು ಕಂಡುಕೊಂಡರು. ಅವರು ನಾವು ಪರ್ವತಗಳನ್ನು ಮಾತಾಡಿಸುತ್ತೇವೆ ಹಾಗೂ ಅವು ಉತ್ತರ ನೀಡುತ್ತವೆ ಎಂದು ಹೇಳಿದರು. ಯಾವ ಅರ್ಥದಲ್ಲಿ ಹೇಳ್ತಿದ್ದೀರಿ? ಪರ್ವತಗಳು ಮಾತನಾಡುತ್ತವಾದರೂ ಹೇಗೆ ಎಂದು ಕೇಳಿದ. ಅವರು ಕೊಟ್ಟ ಉತ್ತರ ಇದು: ನೀವು ಈ ಪರ್ವತಗಳ ಪರಿಸರದಲ್ಲಿಯೇ ಹುಟ್ಟಿ ಬೆಳೆದವರು. ಸಾಧಾರಣವಾಗಿ ಅನ್ಯೋನ್ಯತೆಯು ತಿರಸ್ಕಾರವನ್ನು ಹುಟ್ಟಿಸುತ್ತದೆ. ಈ ಪರ್ವತಗಳು ಪವಿತ್ರವಾದವುಗಳು ಮತ್ತು ಸಾಧಕನಿಗೆ ಆಧ್ಯಾತ್ಮಿಕ ಪರಿಸರವನ್ನು ಒದಗಿಸುವಂಥವು ಎಂಬುದು ನೆನಪಿರಲಿ. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡವರಿಗೆಲ್ಲರಿಗೂ ಅವುಗಳ ಸೌಂದರ್ಯದ ಯಥಾರ್ಥತೆ ಮನವರಿಕೆಯಾಗುತ್ತದೆ. ಈ ದೈವಗಳ ಗುಣಗ್ರಹಣ ಮಾಡುವುದು ಹೇಗೆಂಬುದನ್ನು ನೀವು ಮರೆತಿದ್ದೀರಿ. ಅವರು ಹಿಮಚ್ಛಾದಿತ ಹಿಮಾಲಯ ಶಿಖರಗಳ ಸೌಂದರ್ಯದ ಶ್ಲಾಘನೆ ಮಾಡುತ್ತಾ ಹೋದರು. ನಾನು ಅವರ ಜೊತೆಯಿದ್ದುದು ತುಂಬಾ ಕಡಿಮೆ ಅವಧಿಯವರೆಗೆ ಮಾತ್ರ. ಬೇಗನೆ ಅಲ್ಲಿಂದ ಶ್ಯಾಮಾದೇವಿಗೆ ಹೋದೆ. ಇದು ಕಾಸರಾದೇವಿಯಿಂದ ಮುಂದಕ್ಕೆ ಮೂವತ್ತು ಮೈಲಿ ದೂರದಲ್ಲಿದೆ. ಅಲ್ಲಿರುವ ಒಂದು ಚಿಕ್ಕ ಶಕ್ತಿ ದೇವಸ್ಥಾನದಲ್ಲಿ ಸ್ವಾಮಿಯೊಬ್ಬರು ಒಂಟಿಯಾಗಿ ವಾಸಿಸುತ್ತಾರೆ. ಅವರ ಜೊತೆ ಸ್ವಲ್ಪ ಕಾಲ ಇರಬಯಸಿದ್ದೆ. ನಾನಲ್ಲಿಗೆ ಆಗಮಿಸಿದ ಕೂಡಲೇ ಹಿಮಾಲಯದ ಈ ಭಾಗದ ಪ್ರಸಿದ್ಧ ಸಾಧು ನಾನ್ತಿನ್ ಬಾಬಾ ಅಲ್ಲಿಗೆ ಬಂದರು. ನಾನು ಈ ಹಿಂದೆಯೂ ಭಾಗೇಶ್ವರ ಮತ್ತು ರಾಮಗಢದ ಹಲವಾರು ಗುಹೆಗಳಲ್ಲಿ ಅವರ ಜೊತೆ ಇದ್ದೆ. ಶಕ್ತಿ ದೇವಾಲಯದಲ್ಲಿದ್ದ ಸ್ವಾಮಿ ತಾವು ನಲವತ್ತು ವರ್ಷಗಳ ಹಿಂದಿದ್ದ ಪ್ರಸಿದ್ಧ ಸಾಧು ಸೋಂಬಾರಿ ಬಾಬಾರ ಪ್ರತ್ಯಕ್ಷ ಶಿಷ್ಯನಾಗಿದ್ದುದಾಗಿ ಹೇಳಿದರು. ಆ ದಿನಗಳಲ್ಲಿ ಸೋಂಬಾರಿ ಬಾಬಾ ಹಾಗೂ ಹರಿಯಾ ಖಾನ್ ಬಾಬಾ ಇಬ್ಬರು ಆಗಾಗ ಜೊತೆಯಾಗಿ ಕಾಣಿಸಿಕೊಳ್ಳುತ್ತಿದ್ದರು. ನನ್ನ ಗುರುಗಳು ಹಾಗೂ ಹರಿಯಾ ಖಾನ್ ಬಾಬಾ ಇವರಿಬ್ಬರು ಭಾರತದಲ್ಲಿ ಹುಟ್ಟಿದರೂ ಬಹುತೇಕವಾಗಿ ಟಿಬೆಟಿನಲ್ಲಿ ವಾಸವಾಗಿದ್ದ ಒಬ್ಬರೇ ಗುರುಗಳ ಶಿಷ್ಯರಾಗಿದ್ದವರು. ಹರಿಯಾ ಖಾನ್ ಬಾಬಾ ಹಾಗೂ ನನ್ನ ಗುರುಗಳು ಈ ಇಬ್ಬರನ್ನು ಬಾಬಾಜಿ ಎಂದು ಕರೆಯುತ್ತಿದ್ದರು. ಈ ಗೌರವ ಸಂಬೋಧನೆಯ ಅರ್ಥ ತಾತ ಎಂದಷ್ಟೇ. ಇದನ್ನು ಸಾಮಾನ್ಯವಾಗಿ ವಯೋವೃದ್ಧ ಸಾಧುಗಳಿಗೆ ಬಳಸಲಾಗುತ್ತಿತ್ತು. ಇವತ್ತಿಗೂ ಸಹ ವಿಶೇಷವಾಗಿ ನೇಪಾಳ, ನಾನಿತಾಲ್, ಕಾಶೀಪುರ ಮತ್ತು ಆಲ್ಮೋರಾಗಳಲ್ಲಿ ಈ ಸಾಧುಗಳ ಬಗ್ಗೆ ಹೇಳಬೇಕಾಗಿರುವ ಕಥೆಗಳ ಸರಕನ್ನು ಪ್ರತಿಯೊಬ್ಬರೂ ಹೊಂದಿದ್ದಾರಲ್ಲದೆ ಅವರ ಆಶ್ಚರ್ಯಕರವಾದ ಆಧ್ಯಾತ್ಮಿಕ ಪವಾಡಗಳು ಮತ್ತು ಗುಣಕಾರಿ ಶಕ್ತಿಗಳ ಬಗ್ಗೆ ಹೇಳತೊಡಗುತ್ತಾರೆ. ಅವರು ಹೇಳುವ ಕತೆಗಳಲ್ಲಿ ಕೊನೆಯೆಂಬುದಿಲ್ಲ. ನಮ್ಮ ಇಲ್ಲಿನ ವಾಸ್ತವ್ಯದ ಅವಧಿಯಲ್ಲಿ ನಮ್ಮ ಆತಿಥೇಯರು ತಮ್ಮ ಗುರುದೇವರ ಬಗ್ಗೆ ಅವಿರತವಾಗಿ ಗಂಟೆಗಟ್ಟಲೆ ಹೇಳತೊಡಗಿದರು. ಈ ಆತಿಥೇಯ ಒಬ್ಬ ಸಿದ್ಧಪುರುಷ. ಇವರು ರೋಗಶಮನಕಾರಿ ಶಕ್ತಿಗೆ ತುಂಬಾ ಪ್ರಸಿದ್ಧಿ ಪಡೆದವರು. ಇವರಿದ್ದ ಶಕ್ತಿ ದೇವಾಲಯಕ್ಕೆ ಯಾರಾದರೂ ಹೊರಟರೆ ಅದು ಅವರಿಗೆ ಗೊತ್ತಿರುತ್ತಿತ್ತು. ಪರಿಚಿತರನ್ನು ಪರಿಚಯ ಮಾಡಿಕೊಳ್ಳುವ ಗೋಜಿಗೆ ಹೋಗದೆ ನೇರವಾಗಿ ಅವರ ಹೆಸರು ಹಿಡಿದು ಕರೆಯುತ್ತಿದ್ದರು. ಏಕಾಂತ ಭಂಗವನ್ನು ಅವರು ಇಷ್ಟಪಡುತ್ತಿರಲಿಲ್ಲ. ಕೆಲಸಲ ಜನರನ್ನು ದೂರ ಇಡುವ ಸಲುವಾಗಿ ಇವರು ಕೋಪವನ್ನು ನಟಿಸುತ್ತಿದ್ದುದು ಉಂಟಾದರೂ ಆಂತರ್ಯದಲ್ಲಿ ಇವರು ಬಹು ಮೃದು ಸ್ವಭಾವದವರು. ಹಳ್ಳಿಗರು ಇವರಿಗೆ ದುರ್ಭಾಷ ಅಂದರೆ ಕೆಟ್ಟ ನಾಲಿಗೆಯವರು ಎಂಬ ಹೆಸರು ಕೊಟ್ಟಿದ್ದರು. ಇವರು ಪಂಚಾಗ್ನಿ ಸಿದ್ಧಿ ಎಂದು ಕರೆಯಲಾಗುವ ಪ್ರಾಚೀನ ವ್ರತವೊಂದನ್ನು ಆಚರಿಸುತ್ತಿದ್ದರು. ಇವರು ಬಾಹ್ಯ ಹಾಗೂ ಆಂತರಿಕ ಪೂಜೆಗಳೆರಡನ್ನೂ ಮಾಡುತ್ತಿದ್ದರು. ಅಗ್ನಿಯೇ ದೇವರು ಎಂದು ಹೇಳಿದ ಇವರು ಅಲ್ಪ ಕಾಲಾವಕಾಶ ಸಿಕ್ಕಿದರೂ ಈ ವಿಷಯ ಪ್ರತಿಪಾದನೆ ಮಾಡುತ್ತಿದ್ದರು. ಈ ಸಿದ್ಧಪುರುಷ ಸೌರವಿಜ್ಞಾನವನ್ನು ಕುರಿತು ಹಲವಾರು ಬಾರಿ ಬೋಧನೆ ಮಾಡಿರುವುದನ್ನು ನಾನಿನ್ನೂ ಮರೆತಿಲ್ಲ. ಇದನ್ನು ನಾನು ಆಚರಣೆಗೆ ತರಲಿಲ್ಲ. ಯಾಕೆಂದರೆ ಈ ಎಲ್ಲ ವಿವಿಧ ವಿಜ್ಞಾನವನ್ನು ಒಂದು ಕ್ಷಿಪ್ರವಾದ ಜೀವಿತಾವಧಿಯಲ್ಲಿ ಆಚರಣೆಗೆ ತರುವುದು ಸಾಧ್ಯವಾಗದ ಸಂಗತಿ. ಈ ವಿಜ್ಞಾನವು ರೋಗ ನಿವಾರಣೆಗೆ ಸಹಾಯಕಾರಿ. ಈ ವಿಷಯಕ್ಕೆ ಸಂಬಂಧಿಸಿದ ಚೆದುರಿ ಹೋಗಿರುವ ಸಾಹಿತ್ಯ ಸಾಮಗ್ರಿಗಳನ್ನೆಲ್ಲ ಕಲೆ ಹಾಕಿದ ನಂತರ ನೋವನ್ನನುಭವಿಸುತ್ತಿರುವ ಸಮುದಾಯಕ್ಕೆ ನೆರವು ನೀಡುವ ಸಲುವಾಗಿ ಒಂದು ಚಿಕಿತ್ಸಾಲಯವನ್ನು ತೆರೆಯುವ ಮನಸ್ಸಿತ್ತು ನನಗೆ. ಇನ್ನು ಉದಾತ್ತವಾದ ಉದ್ದೇಶವೊಂದರಿಂದ ನಾನು ವಂಚಿತನಾಗುತ್ತೇನೆಂಬ ಕಾರಣದಿಂದ ನನ್ನ ಗುರುಗಳು ಹೀಗೆ ಮಾಡುವುದಕ್ಕೆ ನನಗೆ ಅವಕಾಶ ನೀಡದೆ ತಡೆದರು. ಯಾವಾಗಲಾದರೂ ನಾನು ಹಾಡಿಕೊಳ್ಳುವುದೋ, ಚಿತ್ರರಚನೆ ಮಾಡುವುದೋ, ಪದ್ಯ ರಚಿಸುವುದೋ ಮಾಡಿದರೆ ಗುರುಗಳು ಆಕ್ಷೇಪಿಸುತ್ತಿದ್ದರು. ಬೇರೆ ಕಡೆಗೆ ಗಮನ ಹರಿಸುವುದನ್ನು ಬಿಟ್ಟು ಮೌನಧಾರಣೆ ಮಾಡುವಂತೆ ಅವರು ನನಗೆ ತಿಳಿಯ ಹೇಳುತ್ತಿದ್ದರು. ಗುರುಗಳು ಹೇಳುತ್ತಿದ್ದುದುಂಟು, ಮೌನ ಧ್ವನಿಯು ಪರಮೋತ್ಕೃಷ್ಟವಾದುದು. ಇದು ಎಲ್ಲ ಪ್ರಜ್ಞಾಸ್ತರಗಳಿಗಿಂತಲೂ ಎಲ್ಲ ಬಗೆಯ ಸಂವಹನೆಗಳಿಗಿಂತಲೂ ಅತೀತವಾದುದು. ಮೌನ ಧ್ವನಿಯನ್ನು ಕೇಳಿಸಿಕೊಳ್ಳುವುದನ್ನು ಕಲಿತುಕೋ. ಗ್ರಂಥಗಳ ಕುರಿತು ಚರ್ಚೆ ಮತ್ತು ಸಾಧುಗಳೊಡನೆ ವಾದ ಮಾಡುವುದಕ್ಕಿಂತಲೂ ಸುಮ್ಮನೆ ಅವರ ಸಾನ್ನಿಧ್ಯ ಸುಖವನ್ನು ಅನುಭವಿಸು. ನೀನು ಒಂದು ಪ್ರಯಾಣದಲ್ಲಿ ತೊಡಗಿರುವವನು. ಒಂದು ಸ್ಥಳದಲ್ಲಿ ಹೆಚ್ಚು ಕಾಲ ನಿಲ್ಲಬೇಡ ಹಾಗೂ ಯಾವುದಕ್ಕೂ ಅಂಟಿಕೊಳ್ಳಬೇಡ. ಪ್ರಪಂಚವು ಎಂದಿಗೂ ನಿನಗೆ ಕೊಡಲಾಗದ್ದನ್ನು ಮೌನವು ನಿನಗೆ ಕೊಡುತ್ತದೆ. ಶ್ಯಾಮಾದೇವಿಯನ್ನು ಬಿಟ್ಟು ಹೊರಟ ಮೇಲೆ ನನ್ನ ಪರ್ವತದ ನೆಲೆಗೆ ವಾಪಸಾದೆ. ಭೂತ ಕೇದಾರದ ಹಳ್ಳಿಗರು ನನ್ನ ಸಲುವಾಗಿ ಚಿಕ್ಕ ಕಲ್ಲಿನ ನಿವಾಸವನ್ನು ಕಟ್ಟಿದ್ದರು. ಅದು ಸಾಮಾನ್ಯವಾಗಿ ನಾನು ಮೌನಾಚರಣೆ ಮಾಡುತ್ತಿದ್ದ ಜಾಗ. ಆರು ಸಾವಿರ ಅಡಿಗಳ ಎತ್ತರ ಪ್ರದೇಶದಲ್ಲಿರುವ ಅದು ಈಗಲೂ ಅಲ್ಲಿದೆ. ಆ ನಿವಾಸದಿಂದ ಹಿಮಾಲಯ ಸಾಲುಗಳ ಒಂದು ಸರ್ವತೋಮುಖ ನೋಟ ದೊರೆಯುತ್ತಿತ್ತು. ಆಕಸ್ಮಿಕವಾಗಿ ಯಾವಾಗಲಾದರೂ ಅಲೆಮಾರಿ ಯೋಗಿಗಳು ಬಂದು ಬಾಗಿಲು ತಟ್ಟಿದಾಗ ಮೌನವನ್ನು ಮುರಿಯಬೇಕಾಗುತ್ತಿತ್ತು. ಕೇವಲ ಎಲ್ಲೋ ಕೆಲವರು ಸಾಧಕರು ಮಾತ್ರ ದಟ್ಟ ಹಿಮಾಲಯದೊಳಗೆ ಹೋಗುತ್ತಾರೆ. ಬಹುತೇಕ ಪ್ರವಾಸಿಗರು ಪರ್ವತ ರಸ್ತೆಗಳಲ್ಲಿ ಹಾಗೂ ಕಾಲುಹಾದಿಗಳಲ್ಲಿ ಉಳಿದು ಪ್ರಸಿದ್ಧ ಧಾಮಗಳನ್ನು ಮತ್ತು ಆಸಕ್ತಿಯ ಸ್ಥಳಗಳನ್ನು ನೋಡುತ್ತಾರೆ. ಆದರೆ ಹೆಚ್ಚು ಉಗ್ರವಾದ ಸಾಧನೆ ಮಾಡುವವರು ಈ ಮಾರ್ಗಗಳನ್ನು ತುಳಿಯದೆ ಏಕಾಂತವಾದ ಗುಡಿಸಲುಗಳನ್ನು, ಗುಹೆಗಳನ್ನು ಮತ್ತು ಸಾಧುಗಳ ಪರ್ವತ ನೆಲೆಗಳನ್ನು ಅರಸಿ ಹೋಗಿ ಅಲ್ಲಿರುತ್ತಾರೆ. ಹಿಮಾಲಯ ಪರ್ವತಗಳು ಚೀನಾದಿಂದ ಪಾಕಿಸ್ತಾನದವರೆಗೆ ಸಾವಿರದ ಐನೂರು ಮೈಲಿಗಳ ಹರಹನ್ನು ಪಡೆದಿವೆ. ಅವುಗಳು ಪ್ರಪಂಚದಲ್ಲೇ ಅತಿ ಎತ್ತರವಾದ ಪರ್ವತಗಳು. ತುಂಬ ಸುಂದರವಾದ ಇತರ ಪರ್ವತ ಸಾಲುಗಳು ಇದ್ದರೂ ಸಹ ಹಿಮಾಲಯ ಪರ್ವತ ಶ್ರೇಣಿಗಳು ಅದ್ವಿತೀಯವಾದ ವಿಶಿಷ್ಟತೆಯನ್ನು ಹೊಂದಿವೆ. ಆಧ್ಯಾತ್ಮಿಕ ವಾತಾವರಣವನ್ನು ಹಾಗೂ ಹಿಮಾಲಯವನ್ನೇ ತಮ್ಮ ನಿವಾಸವನ್ನಾಗಿ ಮಾಡಿಕೊಂಡಿರುವ ಮಹರ್ಷಿಗಳನ್ನು ಕಾಣುವ ಮತ್ತು ಅವರಿಂದ ಕಲಿಯುವ ಅವಕಾಶ ಇಲ್ಲಿ ಸಿಗುತ್ತದೆ. ಬೋಲೋ ಸಬ್ ಸಂತ್ ಕಿ ಜೈ.